ದಿನಾಂಕ 5/4/2025ರಂದು ಮಧ್ಯರಾತ್ರಿ 12:30 ಗಂಟೆಯಲ್ಲಿ ಹುದುಕುಳ ಗೇಟ್ ಸಮೀಪ ಯಾರೋ ಗಲಾಟೆ ಮಾಡಿಕೊಳ್ಳುತ್ತಿದ್ದಾರೆಂಬ ಸಾರ್ವಜನಿಕರ ಮಾಹಿತಿಯ ಇಆರ್ಎಸ್ಎಸ್ ಸಿಬ್ಬಂದಿ ಮೂರು ಮೇರೆಗೆ ಜನ ವ್ಯಕ್ತಿಗಳನ್ನ ಠಾಣೆಗೆ ಕರೆದುಕೊಂಡು ಬಂದು ಹಾಜರುಪಡಿಸಿದ್ದನ್ನ ಠಾಣಾ ಪಿಐ ಶ್ರೀ ದಯಾನಂದ್ ಸರ್ ಅವರು ಕೂಲಂಕುಷ ವಿಚಾರಣೆ ಮಾಡಿದಾಗ ವ್ಯಕ್ತಿಗಳು ಗಾಂಜಾ ಮಾರಾಟಕ್ಕೆ ಬಂದಿರುವುದಾಗಿ, ಹುದುಕುಳ ಸಮೀಪ ಆಟೋ ರಿಕ್ಷಾದಲ್ಲಿ ಗಾಂಜಾ ಇಟ್ಟಿರುವುದಾಗಿ ತಿಳಿಸಿದಾಗ ವಿಷಯವನ್ನ ಮೇಲಾಧಿಕಾರಿಗಳ ಮಾನ್ಯ ಎಸ್ಪಿ ಶ್ರೀ ಶಾಂತರಾಜು ಕೆಎಂ ಐಪಿಎಸ್ ಮತ್ತು ಮಾನ್ಯ ಡಿವೈಎಸ್ಪಿ ಶ್ರೀ ಪಾಂಡುರಂಗ ಕೆಎಸ್ಪಿಎಸ್ ಕೆಜಿಎಫ್ ಅವರ ಗಮನಕ್ಕೆ ತಂದಾಗ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ಪ್ರಾಂತಿಕ ಅಧಿಕಾರಿ ಶ್ರೀ ಯುವರಾಜ್ ಮತ್ತು ಸರ್ಕಾರಿ ಸಾಕ್ಷಿದಾರರೊಂದಿಗೆ ದಾಳಿ ನಡೆಸಿದಾಗ ಆಟೋ ಸಂಖ್ಯೆ KA 03 AM 6052ನಲ್ಲಿ 2 ಕೆ.ಜಿ 735 ಗ್ರಾಂ ಗಾಂಜಾ ಮಾರಾಟಕ್ಕಾಗಿ ಇಟ್ಟುಕೊಂಡಿರುವುದು ದೃಢಪಟ್ಟಿರುವುದನ್ನು ಇನ್ಸ್ಪೆಕ್ಟರ್ ಶ್ರೀ ದಯಾನಂದ್ ಆರ್ ಅವರು ಅಮಾನತುಪಡಿಸಿ ಆರೋಪಿತರನ್ನ ವಶಕ್ಕೆ ಪಡೆದುಕೊಂಡಿರುತ್ತಾರೆ. ಆರೋಪಿತರು ಬೆಂಗಳೂರು ವಾಸಿಗಳೆಂದು ಮತ್ತೊಬ್ಬ ಪ್ರಮುಖ ಆರೋಪಿ ತಲೆಮರೆಸಿಕೊಂಡಿರುವುದಾಗಿ ಪೊಲೀಸರು ಆತನ ಪತ್ತೆ ಕಾರ್ಯವನ್ನ ನಡೆಸುತ್ತಿರುವುದಾಗಿ ತಿಳಿದು ಬಂದಿರುತ್ತೆ. ಬಂಗಾರಪೇಟೆ ಪೊಲೀಸ್ ಅಧಿಕಾರಿ ಶ್ರೀ ದಯಾನಂದ್ R, PI Rajanna, PSI Prakash Narsing, PSI Ramesh, PSI ಮತ್ತು ಸಿಬ್ಬಂದಿಯವರಾದ ನಾಗೇಶ್ ಚಲಪತಿ, ವೆಂಕಟೇಶ್, ಮಧುಕುಮಾರ್, ಮನೇಂದ್ರ, ಶಿವರಾಜು ಅವರ ಕಾರ್ಯದಕ್ಷತೆಯನ್ನ ಮೆಚ್ಚಿ ಶ್ರೀ ಶಾಂತರಾಜು ಕೆಎಂ ಪೊಲೀಸ್ ಅಧೀಕ್ಷಕರು ಕೆಜಿಎಫ್ ಅವರು ಪ್ರಶಂಸಿಸಿದ್ದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.